ನೀನೆಯೋ ವೀರ ಬಬ್ರುವಾಹನ, ಮಣಿಪುರದ ಅರಸು. ಅಂದು ತುಂಬಿದ ಸಭೆಯಲ್ಲಿ ನಮ್ಮವರ ಮುಂದೆ ನೀನೇನು ಹೇಳಿದೆ? ನಿನ್ನ ಚಿಕ್ಕಪ್ಪ ಚಿಕ್ಕಪ್ಪನೇ ಹೊರತು ಇಲ್ಲಾರಿಗೂ ದೊಡ್ಡಪ್ಪನಲ್ಲವೆಂದ ನೀನು ಇಂದು ಶರಣಾರ್ಥಿಯಾಗಿ ಬಂದಿರುವುದನ್ನು ನೋಡಿದರೆ ಪಾಪ ನಮಗೆ ಕನಿಕರವಾಗ್ತಾ ಇದೆ. ಪ್ರಾಣಭೀತಿಯಿಂದ ತಲೆ ತಗ್ಗಿಸಿದವರ ತಲೆ ಕಾಯುವುದೇ ಪಾಂಡವರ ಧರ್ಮ. ಕ್ಷಮಿಸಿದ್ದೇನೆ, ಏಳು ಮೇಲೆ. ಪ್ರಾಣಭೀತಿ ಪ್ರಾಣಭೀತಿಯಿಂದ ಶರಣಾಗತನಾಗಿ ರಕ್ಷಣೆ ಬೇಡಲು ತಲೆ ತಗ್ಗಿಸಲಿಲ್ಲ. ನನ್ನ ತಂದೆಯ ಪವಿತ್ರ ಪಾದಾರವಿಂದದ ಮುಂದೆ ಭಕ್ತಿಯಿಂದ ತಲೆ ತಗ್ಗಿಸಿದ್ದೇನೆ. ತಂದೆ? ಯಾರು ನಿನ್ನ ತಂದೆ? ಪರಶಿವನಿಂದ ಪಾಶುಪತಾಸ್ತ್ರವನ್ನು ಪಡೆದ ಪರಮ ವೀರ, ಖಾಂಡವವನವನ್ನು ಅಗ್ನಿಗೆ ನೈವೇದ್ಯ ಮಾಡಿ ಗಾಂಡೀವವನ್ನು ಪಡೆದ ಗಂಡಲಿ ಈ ಪಾರ್ಥ. ಪರಶಿವನಿಂದ ಪಾಶುಪತಾಸ್ತ್ರ ಪಡೆದ ಪಾರ್ಥ ಅಂದ್ರೆ ನಾನು ನಿನ್ನ ತಂದೆ. ಯಾಕೆ ಯಾಕೆ ಈ ನಗು, ಯಾಕೆ ಈ ಅಟ್ಟಹಾಸ? ಇದೇನು ಉಕ್ಕಿ ಬರ್ತಾ ಇರ್ತಕ್ಕಂಥ ಪುತ್ರ ವಾತ್ಸಲ್ಯಕ್ಕೋ, ಇಲ್ಲ ಅಶ್ವಮೇಧದ ಕುದುರೆಯನ್ನು ಕಂಡ ತಕ್ಷಣ ಕಪ್ಪ ಕಾಣಿಕೆಗಳನ್ನು ಒಪ್ಪಿಸಿ ಶರಣಾಗತನಾಗಲಿಲ್ಲ ಎಂಬ ಆಕ್ರೋಶಕ್ಕೋ? ಯಾವುದಕ್ಕೂ ಅಲ್ಲ. ನೀನು ನನ್ನನ್ನು ತಂದೆ ಅಂದ್ಯಲ್ಲ, ಅದಕ್ಕೆ. ನೀನೇ ನನ್ನ ತಂದೆ ಅನ್ನೋದು ಇವತ್ತು ನನ್ನ ತಾಯಿಯಿಂದ ತಿಳಿದಾಕ್ಷಣ ತಮ್ಮ ದರ್ಶನಕ್ಕಾಗಿ ಓಡೋಡಿ ಬಂದೆ. ತಾಯಿ? ಯಾರು ನಿನ್ನ ತಾಯಿ? ಏನು ರಂಭೆಯೋ, ಊರ್ವಶಿಯೋ, ಮೇನಕೆಯೋ, ತಿಲೋತ್ತಮೆಯೋ? ಹರಿ ಹರಿ, ಶಾಂತಂ ಪಾಪಂ. ಪರಮ ಪತಿವ್ರತೆಯಾದ ನನ್ನ ತಾಯಿನ ರಂಭೆ ಊರ್ವಶಿಯರಿಗೆ ಹೋಲಿಸ್ತಾ ಇದ್ದೀರಾ? ನ್ಯಾಯ ನೀತಿ ಧರ್ಮಗಳೇ ತನ್ನ ಜೀವನದ ಉಸಿರು ಅಂತ ತಿಳ್ಕೊಂಡಿರೋ ಧರ್ಮರಾಯನ ತಮ್ಮನ ಬಾಯಿಂದ ಇಂಥ ಮಾತುಗಳು ಬರಬಾರದು. ಆ ಪಾಂಡವರ ಘನತೆ ಬಗ್ಗೆ ಮಾತನಾಡೋ ಯೋಗ್ಯತೆ ನಿನಗೆಲ್ಲಿದೆಯೋ? ಏನಂದ್ರೆ ಪಾಂಡವರ ಘನತೆ ಬಗ್ಗೆ ಮಾತನಾಡೋ ಯೋಗ್ಯತೆ ನನಗಿಲ್ವೇ? ಅಮ್ಮ, ಇಷ್ಟು ದಿನ ನನ್ನ ಜನ್ಮ ರಹಸ್ಯವನ್ನು ಮುಚ್ಚಿದ್ದರ ಪ್ರತಿಫಲ ಇವತ್ತು ನನ್ನನ್ನು ಅದೆಂತಹ ಅಗ್ನಿ ಪರೀಕ್ಷೆಗೆ ಸಿಲುಕಿಸಿದೆ ನೋಡಿದೀಯ? ಮಹಾನುಭಾವ, ಯುದ್ಧ ಪರಂಪರೆಯಿಂದ ನಿಮ್ಮ ಮನಸ್ಸಿಗೆ ಮಂಕು ಕವಿದಿರಬಹುದು. ನೆನಪು ಮಾಡಿಕೊಳ್ಳಿ. ತೀರ್ಥಯಾತ್ರೆಗೆ ಅಂತ ನೀವು ಮಣಿಪುರಕ್ಕೆ ಬಂದದ್ದು, ಅಲ್ಲಿ ನನ್ನ ತಾಯಿ ಚಿತ್ರಾಂಗದೆಯನ್ನು ನೋಡಿದ್ದು, ಗಾಂಧರ್ವ ರೀತಿಯಿಂದ ವಿವಾಹವಾದದ್ದು ಮತ್ತು ನನ್ನ ಜನ್ಮಕ್ಕೆ ಕಾರಣವಾಗಿದ್ದು, ಇದೊಂದು ತಮಗೆ ನೆನಪಿನಲ್ಲಿಲ್ವೇ? ನಿಜವಾಗಿದ್ರೆ ತಾನೇ ನೆನಪಿನಲ್ಲಿರೋದ. ಯಾವ ಚಿತ್ರಾಂಗದೆ, ಯಾವ ಮಣಿಪುರ, ಯಾರ ಗಾಂಧರ್ವ ವಿವಾಹ, ಯಾರು ನನ್ನ ಮಗ? ಕುರುಕ್ಷೇತ್ರ ಮಹಾಸಂಗ್ರಾಮದಲ್ಲಿ ದ್ರೋಣಾಚಾರ್ಯರ ಚಕ್ರವ್ಯೂಹವನ್ನು ಏಕಾಂಗಿಯಾಗಿ ಭೇದಿಸಿ ಸಪ್ತ ಮಹಾಸತ್ಕರನ್ನು ಸದೆಬಡಿದು ಮಿಂಚಿನಂತೆ ಬೆಳಗಿ ವೀರ ಸ್ವರ್ಗವನ್ನು ಸೇರಿದ ಆ ಸುಭದ್ರಾನಂದನ ಅಭಿಮನ್ಯು ಅವನು ನನ್ನ ಮಗ. ಮೊದಲೇ ನಾನು ನಿಮ್ಮ ಮಗನೆಂಬ ವಿಷಯ ತಿಳಿದಿದ್ದಿದ್ರೆ ವೀರ ಸ್ವರ್ಗವನ್ನು ಸೇರ್ತಾ ಇದ್ದಿದ್ದು ಆ ನಿಮ್ಮ ಮಗ ಅಭಿಮನ್ಯು ಅಲ್ಲ, ಈ ನಿಮ್ಮ ಮಗ ಬಬ್ರುವಾಹನ. ಇಲ್ಲದೆ ಹೋಗಿದ್ದಿದ್ರೆ ಹದಿನೆಂಟು ದಿನಗಳು ನಡೆದ ಆ ಮಹಾಯುದ್ಧವನ್ನ ಕೇವಲ ಮೂರೇ ದಿನಗಳಲ್ಲಿ ಮುಗಿಸಿ ಪಾಂಡವರ ಕೀರ್ತಿಯನ್ನ ಬೆಳಗ್ತಾ ಇದ್ದ ಈ ನಿಮ್ಮ ಮಗ ಬಬ್ರುವಾಹನ.
ಮಾತು ಮಾತಿಗೂ ನನ್ನ ಮಗ ನನ್ನ ಮಗ ಅಂತ ಯಾಕೆ ಹೊಗಳ್ತೀಯ? ಹೋಗಿ ನಿನ್ನ ತಾಯಿಯನ್ನ ಕೇಳು, ನಿನ್ನ ಜನ್ಮಕ್ಕೆ ಕಾರಣ ಆದ ನಿಮ್ಮಪ್ಪ ಯಾರು ಅಂತ. ಇದೇ ಮಾತನ್ನ ಬೇರೆ ಯಾರಾದರೂ ಹೇಳ್ತಿದ್ರೆ ಅವರ ಹೃದಯನ ಬಗೆದು ರಣಚಂಡಿಗೆ ಅವತರಣ ಕೊಡ್ತಾ ಇದ್ದೆ. ಆದ್ರೆ ಆದ್ರೆ ತಾವು ಹಿರಿಯರು, ಶ್ರೀಕೃಷ್ಣನ ಪರಮಾತ್ಮರು, ಆ ಗೌರವದಿಂದ ತಮಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ. ನನ್ನ ತಾಯಿ ಅಗ್ನಿ ಇಷ್ಟೇ ಪವಿತ್ರಳು. ಹಗಲು ರಾತ್ರಿ ನಿಮ್ಮ ಧ್ಯಾನದಲ್ಲಿರೋ ಆ ಪವಿತ್ರ ಮೂರ್ತಿಗೆ ಕೆಟ್ಟ ಹೆಸರಿಡಬೇಡಿ, ಅವಳ ಶೀಲಕ್ಕೆ ಕಳಂಕ ಹಚ್ಚಬೇಡಿ. ದಯಮಾಡಿ ದಯಮಾಡಿ ನನ್ನ ತಾಯಿಗೆ ನಿಮ್ಮ ದರ್ಶನ ಭಾಗ್ಯವನ್ನು ಕರುಣಿಸಿ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡಿ, ಕೃತಾರ್ಥರನ್ನಾಗಿ ಮಾಡಿ. ಛೀ, ದೂರ ಸರಿ. ನಿನ್ನ ಅಪವಿತ್ರ ಕೈಗಳಿಂದ ನಮ್ಮ ಪಾದಗಳನ್ನು ಮುಟ್ಟಬೇಡ. ಆ ಯೋಗ್ಯತೆ ನಿನಗಿಲ್ಲ. ನಿಜವಾಗಿಯೂ ನೀನು ನನ್ನ ಮಗನೇ ಆಗಿದ್ದಿದ್ರೆ ಕಟ್ಟಿದ ಕುದುರೆಯನ್ನು ಬಿಚ್ಚದೆ ಬಿಲ್ಲಿಗೆ ಹೆದೆಯೇರಿಸಿ ರಣರಂಗದಲ್ಲಿ ತಕ್ಕ ಉತ್ತರ ನೀಡ್ತಾ ಇದ್ದೆ. ಹೇಡಿಯಂತೆ ಬಂದು ಕಾಲು ಹಿಡಿಯುತ್ತಿರಬೇಕಾದರೆ ನೀನು ನೀನು ಜಾರಿಣಿಯ ಮಗನೇ ಇರಬೇಕು. ಆ ಜಾರಿಣಿಯ ಮಗ ಭಾಕರಗುವ ಪ್ರವಾಹವನ್ನು ಪ್ರತಿರೋಧಿಸಬಲ್ಲೆ, ಕಾಳಿ ಚೆನ್ನು ಬರಿಗಾಲಲ್ಲಿ ಮೆಟ್ಟಿ ಅಡಗಿಸಬಲ್ಲೆ, ಪರಸಿಡಿಯ ಬಡಿತವನ್ನು ಬರಿ ಮುಷ್ಟಿಯಲ್ಲಿ ಹಿಡಿಯಬಲ್ಲೆ. ಆದರೆ ಆದರೆ ಮಾತೃನಿಂದೆಯನ್ನು ಮಾತ್ರ ಸಹಿಸಲಾರೆ. ಅರ್ಜುನ, ಮಲಗಿದ್ದ ಮೃತ್ಯುದೇವತೆಯನ್ನು ಬಡಿ ಎಚ್ಚರಿಸಿದೆ. ಮಾತೃದೇವತೆಯ ಪಾತಿವ್ರತ್ಯಕ್ಕೆ ಮಸಿ ಹಚ್ಚಿ ನಿನ್ನ ಚಿತೆಯನ್ನು ನೀನೇ ಸಿದ್ಧಪಡಿಸಿಕೊಂಡೆ. ನಿನ್ನ ರಕ್ಷಣೆಗೋಸ್ಕರ ಆ ತ್ರಿನೇತ್ರನ ಉರಿಗಣ್ಣೇ ತೆರೆಯಲಿ, ಆ ತ್ರಿವಿಕ್ರಮನ ಸುದರ್ಶನವೇ ಅಡ್ಡ ಬರಲಿ. ರಣರಂಗದಲ್ಲಿ ನಿನ್ನ ಸೊಕ್ಕಿನ ಮಾತುಗಳಿಗೆ ತಕ್ಕ ಉತ್ತರ ನೀಡಿ ನಿನ್ನ ರುಂಡ ಮಂಡಗಳನ್ನು ತುಂಡರಿಸಿ ಚೆಂಡಾಡದಿದ್ದರೆ ನಾನು ಚಿತ್ರಾಂಗದೆಯ ಮಗ ಬಬ್ರುವಾಹನನಲ್ಲ, ಬಬ್ರುವಾಹನನಲ್ಲ.